ಉತ್ತರ ಇಲ್ಲ. ಸಾರ್ವಜನಿಕರಿಂದ ನಿಮಗೆ ಉತ್ತರ ಕೊಡೋಕ್ಕಾಗದೇ ಇರುವಂಥ ಯೋಜನೆಗಳನ್ನ ಯಾಕೆ ತಗೋತೀರಾ ಅಂತ ಅನ್ನೋದು ಮೂಲಭೂತ ಪ್ರಶ್ನೆಯನ್ನು ನಾವು ಮಾಡಬೇಕು. ಗೊತ್ತಾಗಿರೋ ಹಾಗೆ ಇದು ದುಃಖದಿಂದ ಹೇಳಬೇಕಾಗತ್ತೆ, ಇದು ಭ್ರಷ್ಟಾಚಾರಕ್ಕೆ ಎಳೆ ಮಾಡ್ಕೊಡ್ತಿರೋ ಯೋಜನೆಗಳು ಬಿಟ್ಟರೆ ಬೇರೆ ಏನು ಕಾಣಾರ ಇಷ್ಟಕ್ಕೆ ನಿಂತಿಲ್ಲ. ತುಂಗಭದ್ರಾಯಿಂದ ಮತ್ತೆ ಕಾಳಿಯಿಂದನೂ ಬೆಂಗಳೂರಿಗೆ ನೀರು ತಗೊಂಡೋಗೋ ಯೋಜನೆಯನ್ನ ಅವರು ತ್ಯಾಗರಾಜನ್ ಕಮಿಟಿಯಲ್ಲಿ ಹೇಳಿದ್ದಾರೆ. ನಲವತ್ತು ಟಿ ಎಂ ಸಿ ನೀರನ್ನ ನಾನೂರು ಕಿಲೋಮೀಟರ್ ಅಷ್ಟು ದೂರಕ್ಕೆ ಸುಮಾರು ಒಂಬೈನೂರು ಅಡಿಯಿಂದ ಒಂದು ಸಾವಿರ ಅಡಿಗೆ ಎತ್ತುಕೊಂಡು ಹೋಗುವಂತ ಯೋಜನೆಗಳು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಆ ಅನುಭವದಲ್ಲಿ ಇವೆರಡೂ ಯೋಜನೆಗಳನ್ನು ಸ್ವಲ್ಪ ಅಧ್ಯಯನ ಮಾಡೋಕ್ಕೆ ನನಗೆ ಅವಕಾಶವೂ ಸಿಕ್ಕಿದೆ. ಈ ಪಂಪ್ ಸ್ಟೋರೇಜ್ ಪ್ಲಾಂಟ್ನ ಪ್ರೀ ಫೀಸಿಬಿಲಿಟಿ ರಿಪೋರ್ಟ್ ಅಧ್ಯಯನ ಮಾಡಿದ್ದೇನೆ. ಡಿ ಪಿ ಆರ್ ನಮಗಿನ್ನೂ ಸಿಕ್ಕಿಲ್ಲ. ಲಿಂಗನಮಕ್ಕಿಯಿಂದ ನೀರು ತಗೊಂಡೋಗೋ ವಿಚಾರದಲ್ಲಿ ತ್ಯಾಗರಾಜನ್ ಕಮಿಟಿ ಏನು ಹೇಳಿತ್ತು ಅನ್ನೋದನ್ನು ಅಧ್ಯಯನ ಮಾಡಿದ್ದೆ. ನಾವೆರಡರ ಹಿನ್ನೆಲೆಯಲ್ಲಿ ನಾವು ಅತ್ಯುತ್ತಮ ಮೇಲ್ಮಟ್ಟದಲ್ಲಿ ಹೇಳೋದಾದರೆ ಅವೆರಡೂ ಯೋಜನೆಗಳು ಸಾಮಾಜಿಕವಾಗಲಿ, ಪರಿಸರದ ಹಿನ್ನೆಲೆಯಾಗಲಿ, ತಾಂತ್ರಿಕವಾಗಿ ಆಗಲಿ, ಆರ್ಥಿಕವಾಗಿ ಆಗಲಿ ನಾವು ಯಾರೂ ಅದನ್ನು ಸಮರ್ಥನೆ ಮಾಡೋಕ್ಕಾಗದಂತಹ ಎರಡೂ ಯೋಜನೆಗಳದು. ಇದು ಬಹಳ ಮುಖ್ಯವಾದದ್ದು. ಎರಡನೇದು, ಈ ಎರಡೂ ಯೋಜನೆಗಳ ಉದ್ದೇಶ ಏನು ಅಂತ ರಾಜ್ಯ ಸರ್ಕಾರನೇ ಹೇಳ್ತಾ ಇದೆ, ಅದಕ್ಕೆ ಬೇರೆ ಬೇರೆ ಪರ್ಯಾಯಗಳು ಇವೆ. ಈಗ ನಮ್ಮಲ್ಲಿ ಯಾರೋ ಇನ್ನೊಬ್ಬರು ಇಂಜಿನಿಯರ್ ಹೇಳಿದ್ರು, ಯಾವುದೇ ದೊಡ್ಡ ಯೋಜನೆಗಳಲ್ಲಿ ಸರ್ಕಾರ ಸಮಾಜ ಮಟ್ಟದಲ್ಲಿ ಹೆಚ್ಚು ಆತಂಕ ಆಗುವಂಥದ್ದು, ಪರಿಸರದ ಮೇಲೆ ಹೆಚ್ಚು ತೊಂದರೆ ಆಗೋದು, ಬಹಳ ಜನರಿಗೆ ತೊಂದರೆ ಅಥವಾ ಅನುಕೂಲ ಏನೋ ಆಗೋದಿದ್ರೆ ಮುಖ್ಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಯೋಜನೆಯನ್ನು ಹಾಕ್ತಾರೆ. ಏನು ಅಂದರೆ, ಆ ಯೋಜನೆಯಿಂದ ಇಡೀ ಸರ್ಕಾರಕ್ಕೆ ಆಗೋ, ಸರ್ಕಾರ ಸಮಾಜಕ್ಕಾಗೋ ವೆಚ್ಚಗಳೇನು, ಅದರಿಂದ ಆಗೋ ಲಾಭಗಳನ್ನು ಏನು, ಎರಡನ್ನೂ ತುಲನೆ ಮಾಡಿ ವೆಚ್ಚಕ್ಕಿಂತ ಲಾಭ ಅತ್ಯಂತ ಕಡಿಮೆ ಮಟ್ಟದಲ್ಲಿ ಒಂದು ಪಾಯಿಂಟ್ ಐದರಷ್ಟು ಇದ್ದರೆ ಮಾತ್ರ ಆ ಯೋಜನೆಯನ್ನು ಪರಾಮರ್ಶಿಸಬೇಕು ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರೂ ಒತ್ಕೊಂಡು ಒಪ್ಕೊಂಡಿರೋದು. ಆದರೆ ನಮ್ಮ ದೇಶದಲ್ಲಿ ಈ ಯೋಜನೆಗೆ ಕಾಸ್ಟ್ ಅಂಡ್ ಬೆನಿಫಿಟ್ಸ್ ಅನಾಲಿಸಿಸ್ ಆಗಿಲ್ಲ. ನಮ್ಮ ದೇಶದಲ್ಲಿ ಯಾವ ಯೋಜನೆಗಳನ್ನು ಕಾಸ್ಟ್ ಅಂಡ್ ಬೆನಿಫಿಟ್ಸ್ ಅನಾಲಿಸಿಸ್ ಮಾಡೋಲ್ಲ. ನಮ್ಮ ಯಾರೋ ಒಬ್ಬರು ಮಿತ್ರರು ಹೇಳಿದ್ರು, ನಾನು ಕೆ ಪಿ ಸಿಯಲ್ಲಿ ಕೆ ಇ ಬಿಯಲ್ಲೂ ಕೆಲಸ ಮಾಡಿದ್ದೇನೆ. ಆ ಯೋಜನೆಗಳು ನೋಡಿದಾಗ ಯಾರೋ ಒಬ್ಬರು ಎತ್ತರದಿಂದ ಅದು ಹಳ್ಳಕ್ಕೆ ನೀರು ಹರಿತಾ ಇದೆ, ಅದರಿಂದ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಬಹುದು ಅಂತ ಹೇಳಿ ಅದರ ಮೂಲಕ ದೊಡ್ಡ ಯೋಜನೆಗಳು ಮಾಡಕ್ಕೆ ಹೊರಟಿದ್ದಾರೆ ಹೊರತು ಅದರಿಂದ ಸಮಾಜಕ್ಕೆ ಆರ್ಥಿಕವಾಗಿ, ಪಾರಿಸರಿಕವಾಗಿ ಸಮಾಜಕ್ಕೆ ಬೇಕಾಗಿದ್ದ ಏನು ತೊಂದರೆಗಳಿದೆ ಅಂತ ನಿರ್ಧರಿಸಿ ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಮಾಡೋಣ, ಅದಕ್ಕೆ ಬೇರೆ ಏನಾದರೂ ಪರ್ಯಾಯಗಳಿದೆಯೇ ಅಂತ ಚರ್ಚೆ ಎಲ್ಲೂ ಆಗಿದ್ದನ್ನು ನಾನು ನೋಡಿಲ್ಲ. ನಾನು ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲೂ ಹದಿನೈದು ವರ್ಷಗಳಿಗಿಂತ ಕಾಲ ಹೆಚ್ಚು ಕೆಲಸ ಮಾಡಿದ್ದೇನೆ. ಯಾವ ಯೋಜನೆಗಳಲ್ಲೂ ಆಗ್ತಿಲ್ಲ. ಇದಕ್ಕಿಂತ ಬಹಳ ಮುಖ್ಯವಾದ ಇನ್ನೊಂದು ಪ್ರಾಮುಖ್ಯವಾದ ವಿಚಾರ ಏನು ಅಂದರೆ, ಈ ಯೋಜನೆಗಳೆಲ್ಲ ಸಾರ್ವಜನಿಕರಿಗಾಗಿ, ಸಮಾಜಕ್ಕಾಗಿ ಸರ್ಕಾರ ಹೇಳುತ್ತೆ. ಸಾರ್ವಜನಿಕರ ಜೊತೆ ಚ ಸಮಾಲೋಚನೆ ಆಗಿದೆಯೇ? ಸಾರ್ವಜನಿಕರಿಂದ ಅವ್ರ ವಿಚಾರಗಳನ್ನು ಚರ್ಚೆ ಮಾಡಿ ಅವರಿಂದ ತೀರ್ಮಾನ ತಗೊಳ್ಳೋದಕ್ಕೆ ವಿಚಾರವಾಗಿ ಚರ್ಚೆ ಮಾಡಿದಾರ? ಇಂತಹ ಯೋಜನೆಗಳಲ್ಲಿ ನಮ್ಮ ಸಮಾಜದ ಪ್ರಜ್ಞಾವಂತ ಮುಖಂಡರಾದ ರಾಜಕೀಯ ಮುಖಂಡರಾಗ್ಲಿ ಅಥವಾ ಗುರುಗಳಾಗ್ಲಿ, ಇವರ ಚರ್ಚೆಯಲ್ಲಿ ಇವರು ಬೇಡ, ಇದಕ್ಕೆ ಈ ತೊಂದರೆ ಇದೆ ಇದಿದೆ ಅಂತ ಹೇಳಿದ್ರು ಸರ್ಕಾರ ಕೇಳುವಂತ ಪರಿಸ್ಥಿತಿ ಇಲ್ಲ ಅನ್ನೋದು ಬಹಳ ದುಃಖವಾದ ವಿಚಾರ. ಹಾಗಾಗಿ ಯಾರೋ ಹೇಳಿದ್ದಾರೆ ಅದು ಮಾಡಿದ್ದಾರೆ ಅಂತ ಯಾರೋ ಹೇಳಿದ್ರು ಸಮಾಜಕ್ಕೆ ಬೇಡವಾದ ವಿಚಾರಗಳನ್ನ ಯಾಕೆ ತಗೊಳ್ತೀರಾ ಅಂತ ಅನ್ನೋದು ಪ್ರಶ್ನೆ ಇದೆ. ಹಾಗಾಗಿ ನಾನು ಹೆಚ್ಚು ಸಮಯ ತಗೊಳ್ತೇನೆ. ಈ ಯೋಜನೆಯನ್ನ ನಾನು ಚರ್ಚೆ ಮಾಡುವಾಗ ಪರಿಸರದ ಹಿನ್ನೆಲೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಇದಕ್ಕೆ ಬೇಕಾದ ಪರ್ಯಾಯಗಳು ಇವುಗಳೆಲ್ಲ ಹಿನ್ನೆಲೆಯಲ್ಲಿ ನಾನು ಅಧ್ಯಯನ ಮಾಡಿ ಸರ್ಕಾರಕ್ಕೂ ಬರೆದಿದ್ದಾಗಿದೆ, ಕೇಂದ್ರ ಸರ್ಕಾರಕ್ಕೂ ಬರೆದಿದ್ದಾಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಮತ್ತೆ ದೀರ್ಘವಾದ ಚರ್ಚೆ ಮಾಡೋ ಅನಿವಾರ್ಯತೆ ಇಲ್ಲ. ನಾವು ಸರ್ಕಾರವನ್ನು ಕೇಳಬೇಕಾಗಿದೆ ಹಲವು ವಿಚಾರಗಳು. ಇದಕ್ಕೆ ಕಾಸ್ಟ್ ಅಂಡ್ ಬೆನಿಫಿಟ್ಸ್ ಅನಾಲಿಸಿಸ್ ಮಾಡಿದ್ದಾರೆಯೇ? ಕಾಸ್ಟ್ ಒಟ್ಟು ಸರ್ಕಾರಕ್ಕೆ ಅಥವಾ ಯಾವುದೋ ಪ್ರಾಜೆಕ್ಟ್ ಪ್ರಪೋನೆಂಟ್ಗಲ್ಲ, ಇಡೀ ರಾಜ್ಯಕ್ಕೆ ಸಮಾಜಕ್ಕೆ ಆಗುವ ವೆಚ್ಚಗಳನ್ನೆಲ್ಲ ನಾವು ಲೆಕ್ಕ ಹಾಕಿದೀವ, ಲಾಭಗಳನ್ನೆಲ್ಲ ಲೆಕ್ಕ ಹಾಕಿದ್ವಾ, ಅವುಗಳನ್ನೆರಡನ್ನು ತುಲನೆ ಮಾಡಿದ್ದೀರಾ, ಯಾರ ಜೊತೆ ಚರ್ಚೆ ಮಾಡಿದ್ದೀರಾ, ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತಾ ಇಲ್ಲ, ಬೇರೆ ಪರ್ಯಾಯಗಳು ಇದೆಯೇ, ಆ ಪರ್ಯಾಯಗಳ ಚರ್ಚೆ ಎಲ್ಲಿ ಮಾಡಿದ್ದೀರಿ? ಉದಾಹರಣೆಗೆ Linganmakki dam site power station ಜೊತೆಯಲ್ಲಿ ಪಂಪ್ ಸ್ಟೋರೇಜ್ ಪ್ಲಾಂಟ್ನ ಅದನ್ನು ಪ್ರೀ ಫಿಸಿಬಿಲಿಟಿ ಅಧ್ಯಯನ ಮಾಡಿದ್ದೇನೆ. ಅಲ್ಲಿ ಬೇರೆ ಯಾವ ತರಹದ ಪರ್ಯಾಯಗಳನ್ನು ಚರ್ಚೆನೇ ಮಾಡಿಲ್ಲ. ಇಲ್ಲಿ ಪಂಪ್ ಸ್ಟೋರೇಜ್ ಕೆಳಗಡೆ ಒಂದು ಡ್ಯಾಮ್ ಇದೆ, ಮೇಲ್ಗಡೆ ಒಂದು ಡ್ಯಾಮ್. ನಮ್ಮ ನಮ್ಮ ಆತಂಕ ಏನು ಗೊತ್ತೇ, ಇದು ಒಂದೇ ಅಲ್ಲ, ಇದೇ ತರಹದ ಯೋಜನೆಯನ್ನು ವರಾಹಿಯಲ್ಲೂ ಯೋಚನೆ ಮಾಡಿದ್ದಾರೆ. ವರಾಹಿಯಲ್ಲಿ ಇನ್ನೂ ದೊಡ್ಡ ಆಘಾತ ಆಗುತ್ತೆ. ಯಾಕೆಂದ್ರೆ ಈ ಶರಾವತಿಯಲ್ಲಿ ಎರಡು ಡ್ಯಾಮ್ ಇದೆ ಅಂತ ಹೇಳಿ ನಮ್ಮ ನಮ್ಮ ಸಮಾಧಾನ ಮಾಡ್ಕೊಂಡಿದ್ದಾರೆ. ಆದರೆ ವರಾಹಿಯಲ್ಲಿ ಒಂದು ಡ್ಯಾಮ್ ಅಂದ್ರೆ ಕೆಳಗಡೆ ಇನ್ನೊಂದು ಡ್ಯಾಮ್ ಕಟ್ಟಬೇಕಾಗತ್ತೆ. ಆಮೇಲೆ ಲಿಂಗನಮಕ್ಕಿಯಿಂದ ಬೆಂಗಳೂರು ನೀರು ತಗೊಂಡೋಗೋ ವಿಚಾರ ಕೆಲವು ವಿಚಾರಗಳು ಹೇಳೋದೇ ಇಲ್ಲ. ಇಷ್ಟೇ ಅಲ್ಲ, ಸರ್ಕಾರ ಇಷ್ಟಕ್ಕೆ ನಿಂತಿಲ್ಲ. ತುಂಗಭದ್ರಾಯಿಂದ ಮತ್ತೆ ಕಾಳಿಯಿಂದನೂ ಬೆಂಗಳೂರಿಗೆ ನೀರು ತಗೊಂಡೋಗೋ ಯೋಚನೆಯನ್ನ ಅವರು ತ್ಯಾಗರಾಜನ್ ಕಮಿಟಿಯಲ್ಲಿ ಹೇಳಿದ್ದಾರೆ. ಬೆಂಗ ಅಖಿಲೇಶ್ ಅವರು ಪ್ರಸ್ತಾವನೆ ಮಾಡಿದ ಹಾಗೆ ಬೆಂಗಳೂರಿನ ಸಿಗುವ ನೀರನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ದೀರಾ, ಅದಕ್ಕೆ ಯಾವ ತರಹದ ಕ್ಷಮತೆ ಇದೆಯಾ, ದಕ್ಷತೆ ಇದೆಯಾ, ಯಾರು ಚರ್ಚೆ ಮಾಡಿದ್ದಾರೆ? ಇಲ್ಲಿಂದ ನೀರು ತಗೊಂಡು ಹೋಗ್ಬೇಕು ಅಂದ್ರೆ ನಾನು ಇನ್ನೊಂದು ಘಂಟಾಘೋಷವಾಗಿ ಈ ವೇದಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಲವತ್ತು ಟಿ ಎಂ ಸಿ ನೀರನ್ನ ನಾನೂರು ಕಿಲೋಮೀಟರ್ನಷ್ಟು ದೂರಕ್ಕೆ ಸುಮಾರು ಒಂಬೈನೂರು ಅಡಿಯಿಂದ ಒಂದು ಸಾವಿರ ಅಡಿಗೆ ಎತ್ತುಕೊಂಡು ಹೋಗುವಂಥ ಯೋಜನೆಗಳು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ಆಗೂ ಇಲ್ಲ. ಇಷ್ಟು ಅಪಾರ ಪ್ರಮಾಣವಾದ ನೀರನ್ನು ತಗೊಂಡೋಗಕ್ಕಾಗಲ್ಲ. ಹಾಗಾಗಿ ಇವೆಲ್ಲವುದನ್ನು ನೋಡಿದಾಗ ಈ ಸ್ಥಳೀಯರ ಅವಕಾಶಗಳು, ಸ್ಥಳೀಯರ ಅನ ಅನಿವಾರ್ಯತೆಗಳು ಅಥವಾ ಅವರ ಅಗತ್ಯತೆಗಳಿಂದ ಯಾವುದನ್ನು ಬಿಟ್ಬಿಟ್ಟು ನೀರು ತಗೊಂಡೋಗೋದಾಗ್ಲಿ, ವಿದ್ಯುತ್ ಶಕ್ತಿಯನ್ನು ಅಪವ್ಯಯ ಮಾಡೋದಾಗ್ಲಿ ಎರಡು ಹಾಸ್ಯಾಸ್ಪದ ಅನ್ಸುತ್ತೆ. ಅದು ನಮಗೆ ಎಲ್ರಿಗೂ ಗೊತ್ತಾಗಿರೋ ಹಾಗೆ ಇದು ದುಃಖದಿಂದ ಹೇಳಬೇಕಾಗತ್ತೆ, ಇದು ಭ್ರಷ್ಟಾಚಾರಕ್ಕೆ ಎಳೆ ಮಾಡ್ಕೊಡ್ತಿರೋ ಯೋಜನೆಗಳು ಬಿಟ್ಟರೆ ಬೇರೆ ಏನೂ ಕಾಣಿಸ್ತಿಲ್ಲ. ಹೀಗಾಗಿ ನಾವು ಏನು ಮಾಡ್ಬೋದು, ಸ್ವಾಮಿಗಳ ಮುಖಾಂತರ ನಾವು ಏನು ಕೇಳ್ಬೋದು ಅಂದರೆ, ಅಖಿಲೇಶ್ ಅವರು ಹೇಳ್ದಂಗೆ ಸಾರ್ವಜನಿಕವಾಗಿ ಕೆ ಪಿ ಸಿ ಎಲ್ ಅಧಿಕಾರಿಗಳು, ಕರ್ನಾಟಕ ಇಂಧನ ಇಲಾಖೆಯ ಅಧಿಕಾರಿಗಳು ಮತ್ತು ನೀರಾವರಿ ಇಲಾಖೆಗಳನ್ನ ಒಂದೇ ವೇದಿಕೆಯಲ್ಲಿ ಕೂರಿಸ್ಕೊಂಡು ಸಾರ್ವ ಸಾರ್ವಜನಿಕರು ಕೇಳುವಂತಹ ವಿಚಾರಗಳಿಗೆ, ಪ್ರಶ್ನೆಗಳಿಗೆ ಅವರ ಅವಕಾಶ ಮಾಡಿಕೊಡ್ಬೇಕು, ಚರ್ಚೆ ನಡೀಬೇಕು. ನಮ್ಮಲ್ಲಿ ಪ್ರೊಫೆಸರ್ ಶ್ರೀಪತಿಯವರಿದ್ದಾರೆ, ಅವರು ಜೆ ಎನ್ ಎನ್ ಸಿದಲ್ಲಿ ಪ್ರಿನ್ಸಿಪಾಲ್ ಆಗಿದ್ದವರು. ಅವರು ಈ ವಿಚಾರಗಳು ಬಹಳ ಚರ್ಚೆ ಮಾಡಿದ, ಈ ಥರ ಮಾಡಿದ ಚರ್ಚೆಗಳಿಲ್ಲ. ನಮ್ಮ ಜೊತೆ ಇನ್ನೊಬ್ಬರು ಅಜಯ್ ಕುಮಾರ್ ಶರ್ಮಾ ಅಂತ ಅವರೊಬ್ಬರು ಇಂಜಿನಿಯರ್ ಇದ್ದಾರೆ. ಈ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಹೋದರೆ ಸಮಾಜಕ್ಕೆ ಹೇಗೆ ಬೇಕು?
ಇನ್ನೊಂದು ದೊಡ್ಡ ಯಾವುದು ಅವ್ರಿಗೆ ಮಾಡಿದ ಡಿಸೈನನ್ನೇ ಕಂಪೇರ್ ಮಾಡ್ಕೊಂಡು ಪಾರ್ಟಿ ನಾನು ಅಲೈನ್ಮೆಂಟ್ ಎರಡು ವರ್ಷ ನನ್ನ ಹೆಸರು ಹಾಕೊಂಡು ಇದು ಯಾವುದೋ ಒಂದು ಯೂನಿಟ್ ಇದೆಯಲ್ಲ, ಅದು ರಿನ್ಯೂವಲ್ ಅದು ಇದು ಮಾಡ್ಕೊಂಡು ದುಡ್ಡು ಎತ್ಕೊಳೋದು.
ಯಾವ ತರಹದಲ್ಲೂ ನೀವು ಈ ಯೋಜನೆಗಳನ್ನು ನೀವು ಯಾರಾದರೂ ಓದಿ ಅದನ್ನು ಯಾವ ತರಹದಿಂದಲೂ ನಾವು ಅದಕ್ಕೆ ಬೆಂಬಲ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಮಾಡುವಾಗ ಒಂದು ಇದರ ಪ್ರಮುಖ ಅಂಶ, ನಾವು ಈ ಪ್ರಶ್ನೆಗಳನ್ನೆಲ್ಲ ಲಿಂಗನಮಕ್ಕಿಯಿಂದ ಬೆಂಗಳೂರಿಗೆ ನೀರು ತಗೊಂಡೋಗೋ ವಿಚಾರದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ದೊಡ್ಡ ಹೋರಾಟ ಆದಾಗ ನಾವು ಒಂದು ಹದಿನಾರು ಪ್ರಶ್ನೆಗಳನ್ನ ಎತ್ತಿದ್ವಿ, ಯಾವುದಕ್ಕೂ ಉತ್ತರ ಇಲ್ಲ.
ಅದೇ ಮಾಡೋದು.
ಲಿಂಗನಮಕ್ಕಿ ಇದು ನಮ್ಮ ಪಂಪ್ ಸ್ಟೋರೇಜ್ ಪ್ಲಾಂಟಿಗೆ ನಾವು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ಸ್ಟೇಟ್ ವೈಲ್ಡ್ ಲೈಫ್ ಬೋರ್ಡ್ಗೆ, ನೀತಿ ಆಯೋಗಕ್ಕೆ ಎಲ್ಲದಕ್ಕೂ ಬರೆದಿದೆ, ಎಲ್ಲಿಂದಲೂ ಉತ್ತರ ಇಲ್ಲ.
ಅದಕ್ಕೆ ವಾಟ್ಸಪ್ ಎರಡು ಅಕೌಂಟ್ ಇದ್ದಾವೆ. ನಾನು ಹಾಕಿದ್ರೆ
ಸಾರ್ವಜನಿಕರಿಂದ ನಿಮಗೆ ಉತ್ತರ ಕೊಡೋಕ್ಕಾಗದೇ ಇರುವಂಥ ಯೋಜನೆಗಳನ್ನ ಯಾಕೆ ತಗೋತೀರಾ ಅಂತ ಅನ್ನೋದು ಮೂಲಭೂತ ಪ್ರಶ್ನೆಯನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ಈ ದಿಕ್ಕಲ್ಲಿ ಚರ್ಚೆ ಮಾಡೋಣ.
ಬರ್ತದೆ ಮಿಷಿನ್ ಅದು ಸೆಂಟ್ರಲ್ಲಿ ರಿನ್ಯೂವಲ್ ಎನರ್ಜಿ ಮರಗಳನ್ನು
ನನಗೆ ಪಾಪ ನಮ್ಮ ಇಲ್ಲಿ ಸಂತ್ರಸ್ತರು, ಹೋರಾಟಗಾರರ ಬಗ್ಗೆ ಬಹಳ ನಮಗೆಲ್ಲರಿಗೂ ಕಾಳಜಿ ಇದೆ.
ಮರಗಳನ್ನ ಕೊಯ್ದು
ನಾವು ರೈತರನ್ನು ಬಿಟ್ಟು ಬೇರೆ ಯೋಚನೆ ಮಾಡೋಕ್ಕೆ ಸಾಧ್ಯವಿಲ್ಲ.
ಎನರ್ಜಿ
ಅದಕ್ಕೂ ಒಂದು ವೇದಿಕೆಯಲ್ಲಿ ಸೂಕ್ತವಾಗಿ ಚರ್ಚೆ ಮಾಡೋಣ. ಇಲ್ಲಿ ಇವೆರಡು ಯೋಜನೆಗಳು ನಮ್ಮ ತಲೆ ಮೇಲೆ ಬರ್ತಾ ಇದೆ, ಇವುಗಳನ್ನು ತಪ್ಪಿಸೋದ್ರ ಬಗ್ಗೆ ಮಾತಾಡೋಣ.
ಕೈಯಲ್ಲೇ ಕೊಡ್ತಾರೆ.
ಜೊತೆಯಲ್ಲಿ ಬೇಕಾದ್ರೆ ಒಂದು ವಿಚಾರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇನ್ನೊಂದು ವಿಚಾರ ಹೇಳ್ಬೋದು. ಈಗ ಶರಾವತಿಯಲ್ಲಿ ಆಗಿರೋ ಯೋಜನೆಗಳಿಂದ ಆಗಿರೋ ಸಂತ್ರಸ್ತರಿಗೆ ಸಮಾಧಾನಕರವಾಗಿ ಅವರಿಗೆ ಎಲ್ಲ ತರಹದ ಪರಿಹಾರ ಕೊಟ್ಟು ಮಾಡೋದ್ರಿಂದ ಮುಂದೆ ಯಾವ ಯೋಜನೆಗಳನ್ನು ಇಲ್ಲಿ ತೆಗೆದುಕೊಳ್ಬೇಡಿ ಅನ್ನೋದನ್ನ ನಾವು ಮೂಲಭೂತವಾಗಿ ಶುರು ಮಾಡೋದು ಮಾಡೋದು.